ಎಲ್ರಿಗೂ ನಮಸ್ಕಾರ. Welcome back to CSJCHANNEL. ಇವತ್ತು ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಮಗಳಿಗೆ ದಸರಾ ಹಾಲಿಡೇ ಇರೋದ್ರಿಂದ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ದಾರಿಲಿ ನಮಗೆ ಭೂವರಾಹಸ್ವಾಮಿ temple ಸಿಗುತ್ತೆ. ಹಾಗೆ ತುಂಬ ದಿನ ಆಗಿತ್ತು, ದೇವರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಇದು ಕಲ್ಲಹಳ್ಳಿಲಿರೋ ಭೂವರಾಹಸ್ವಾಮಿ temple, KR ಪೇಟೆ ತಾಲೂಕು. ಇದು ಕರ್ನಾಟಕದಲ್ಲಿ ಇದೊಂದೇ ಸ್ಥಳದಲ್ಲಿ ಇರೋ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಸೈಟ್ ತೊಗೋಬೇಕು ಮತ್ತು ಮನೆ ತಗೋಬೇಕು, ಮತ್ತು ಭೂಮಿ ವಿಚಾರದಲ್ಲಿ ಯಾವ್ದಾದ್ರು ಕೋರ್ಟಲ್ಲಿ ತಕರಾರಿದ್ದರೆ ಬೇಗ ಬಂದು ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋದರೆ ಬೇಗ ನೆರವೇರುತ್ತೆ. ಮತ್ತು ಇಲ್ಲಿ ಮಣ್ಣು ಮತ್ತು ಇಟ್ಟಿಗೆ ಕೊಡ್ತಾರೆ. ಬೇಸ್ಮೆಂಟ್ ಹಾಕಿ ಬೇಗ ಮನೆ ಏಳಬೇಕು ಅಂದರೆ ಎರಡು ಇಟ್ಟಿಗೆ ಪೂಜೆ ಮಾಡ್ಕೊಂಡು ಹೋಗಿ ಮೊದಲು ಇಟ್ಟಿಗೆ ಇಟ್ಟು ಪೂಜೆ ಮಾಡಿ ಮನೆ ಕಟ್ಟಬೇಕು, ಬೇಗ ಮನೆ ಕಟ್ಟಿ ನೆರವೇರುತ್ತೆ. ಮತ್ತು ಇಲ್ಲಿ ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಯಾವಾಗಲೂ ತುಂಬ ರಶ್ ಇರುತ್ತೆ. ಈ ದೇವಸ್ಥಾನದಲ್ಲಿ ಬಂದರೆ ಬೇಗ ಮನೆ ಸೈಟು ಎಲ್ಲ ತೊಗೋಬೋದು. ಈ ದೇವಸ್ಥಾನ ದರ್ಶನ ಮಾಡಿಕೊಂಡು ನೆಕ್ಸ್ಟು ನಾವು KR ಪೇಟೆ ತಾಲೂಕಿನಲ್ಲಿರೋ ಹೊಸಹೊಳಲು ದೇವಸ್ಥಾನಕ್ಕೆ ಹೋದ್ವಿ. ಹೊಸಹೊಳಲಲ್ಲಿರುವ ಲಕ್ಷ್ಮೀನಾರಾಯಣ ಹಳೆ ಕಾಲದ ಟೆಂಪಲ್ ಇದು. ಇದು ಬೇಲೂರು ದೇವಸ್ಥಾನ ನೋಡಿದ ಹಾಗೆ ಅನಿಸುತ್ತೆ. ಇಲ್ಲಿ ಶಿಲ್ಪಕಲೆ ಕೆತ್ತನೆ ಮತ್ತು ದೇವಸ್ಥಾನ ನೋಡ್ತಾ ಇದ್ದರೆ ಇದು ಗಂಗಾ ಮತ್ತು ಚೋಳರ ಕಾಲದ ದೇವಸ್ಥಾನ ಮತ್ತು ಹೊಯ್ಸಳರ ಕಾಲದ ದೇವಸ್ಥಾನ. ಇದನ್ನು ನೋಡ್ತಾ ಇದ್ದರೆ ಬೇಲೂರು ದೇವಸ್ಥಾನ ನೋಡಿದ ಹಾಗೆ ಅನಿಸುತ್ತೆ. ಮತ್ತು ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಇಲ್ಲಿ ಲಕ್ಷ್ಮೀನಾರಾಯಣ ಮಗ ಕೃಷ್ಣನ ದೇವಸ್ಥಾನ ಮತ್ತು ಲಕ್ಷ್ಮೀ ನರಸಿಂಹ ದೇವರಿದ್ದಾರೆ. ಮತ್ತು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಈ ಅರ್ಚಕರು ಹೇಳ್ತಾರೆ, ಬನ್ನಿ ಕೇಳೋಣ.
ಶ್ರೀರಂಗಪಟ್ಟಣ ಲಿಂಕ್ ಇತ್ತು. ಇದು ಇನ್ನೊಂದು ವಿಶೇಷ ಅಂದರೆ, ಈ ಕಂಬದಲ್ಲಿ 64 ಮೂಲೆ ಬರ್ತದೆ.
64 ಮೂಲೆಗಳು.
ಮೂಲೆಗಳು.
ಹಾಂ ಹಾಂ ಹಾಂ, 64 ಮೂಲೆ.
ಸೂಜಿ ದಾರ ಇಲ್ಲಿ ನೋಡಿ, ಇದರಲ್ಲಿ ಸೂಜಿ ದಾರ ಎಳಿಬೋದು. ಹತ್ರ ಬಂದು ನೋಡಿ, ಕಾಣ್ಬೇಕಾದ್ರೆ ನಿಮಗೆ.
ಹೋಗುತ್ತೆ ಅಂತ.
ಹ್ಞೂ
ಓ, ಇಲ್ಲಿ ನೋಡಿ, ಇದ್ರೊಳಗಡೆ ಇದೆ ನೋಡಿರಾ?
ಹಾಕೊಳ್ಳಿ.
ಒಳ್ಳೆ
ಸೂಜಿ ದಾರ ಎಳಿಬೋದು. ಸಿಂಹರಾಜನ ಇಲ್ಲೂ ಚಕ್ರ ಮಾಡಿದ್ದಾರೆ.
ಹಾಂ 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 ಹಾಂ
ಚಕ್ರದಲ್ಲಿ ಒಂಬತ್ತು ಪಕ್ಷಿ ಇದೆ. ಒಂಬತ್ತು ಪಕ್ಷಿ, ಅಮೃತವಾರ ಅಂತ ಹೇಳ್ತೀವಿ ನಾವು.
ಹಾಂ.
ಅದಕ್ಕೆ ಒಂದು ವಿಶೇಷ. ಹತ್ತು ಹತ್ತು ಥರದ ಭುವನೇಶ್ವರಗಳಲ್ಲಿ ಒಂದೊಂದು ಮಾಡಿದ್ದಾರೆ. ಅದು ಮುಂದೆ ಹೇಳ್ತೀವಿ, ಅದು ವಿಶೇಷ.
ಅರ್ಚಕರು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ತುಂಬ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದರು, ತುಂಬ ಚೆನ್ನಾಗಿ ಹೇಳ್ಕೊಟ್ರು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನದ ಕೆತ್ತನೆ. ಮತ್ತು ಕೃಷ್ಣ ದೇವರ ದರ್ಶನ ಮಾಡಿ, ತುಂಬ ಚೆನ್ನಾಗಿದೆ ಕೃಷ್ಣ ದೇವರು.
ಆನೆ.
ಮತ್ತು ಹೊರಗಡೆ ಪಾರ್ಕಿಂಗ್ ಆಗಲಿ ದೇವಸ್ಥಾನ ಆಗಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ವಿಸಿಟ್ ಮಾಡಿ KR ಪೇಟೆಗೆ ಬಂದಾಗ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.